ಸ್ನೇಹಿತರೆ, ವ್ಯಾಸರು ರಚಿಸಿರುವ ನವಗ್ರಹದ ಸ್ತೋತ್ರ ಹಾಗೂ ಅರ್ಥ ಎನ್ನುವಂಥದ್ದನ್ನು ತಿಳ್ಕೊಳ್ತಾ ಬಂದಿದ್ದೇವೆ. ಇವತ್ತು 9ನೇ ಗ್ರಹವಾದ ಕೇತು ಗ್ರಹದ ಶ್ಲೋಕ ಮತ್ತು ಅರ್ಥ ಎನ್ನುವಂಥದ್ದನ್ನು ತಿಳಿದುಕೊಳ್ಳೋಣ. ಪಲಾಶ ಪುಷ್ಪ ಸಂಕಾಶಂ ತಾರಕಾ ಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಅಂತ. ಅಂದ್ರೆ ಪಲಾಶ ಪುಷ್ಪದಂತೆ ಯಾರ ಶರೀರವು ಕಾಂತಿಯುಕ್ತವಾಗಿದೆಯೋ, ಯಾರು ನಕ್ಷತ್ರಗಳ ಶಿರೋಭಾಗದಲ್ಲಿ ಶೋಭಿಸುವರೋ, ಯಾರ ಸ್ವರೂಪವು ಉಗ್ರವಾಗಿಯೂ ಆಕಾರವೂ ರೌದ್ರವಾಗಿಯೂ ಇದೆಯೋ ಅಂತಹ ಕೇತುಗೆ ನನ್ನ ನಮಸ್ಕಾರವು ಅಂತ.
ಸ್ನೇಹಿತರೆ, ನಾವು ಕೊಟ್ಟಂಥ ಮಾಹಿತಿ ಎನ್ನುವಂಥದ್ದು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ನಿಮ್ಮವರಿಗೂ ಮಾಹಿತಿ ಎನ್ನುವಂಥದ್ದನ್ನು ತಿಳಿಸ್ಬೇಕು ಅನ್ನೋದಾರಿದ್ರೆ ದಯವಿಟ್ಟು ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ.